ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನೀವು ಮದುವೆ ಆಗಬೇಕನ್ಕೊಳ್ತಿದ್ದೀರಾ? ಹುಡುಗಿಯರಲ್ಲಿ ಈ ಗುಣಗಳಿದ್ದರೆ ನಿಮ್ಮ ಲೈಫ್ ಹೈಫೈ ಆಗಿರುತ್ತೆ. ಅನೇಕ ಮಂದಿಗೆ ತಾವು ಮದುವೆಯಾಗುವ ಹುಡುಗಿ ಹೀಗಿರಬೇಕು ಹಾಗಿರಬೇಕು ಅಂತ ಕನಸು ಆಸೆಗಳು ಇರುತ್ತವೆ. ಆದರೆ ವಾಸ್ತವವಾಗಿ ಹೆಂಡತಿ ಹೇಗಿದ್ದರೆ ಕುಟುಂಬವನ್ನು ಸಂತೋಷವಾಗಿ ಇಟ್ಟುಕೊಳ್ಳುತ್ತಾಳೆ? ಅದರಲ್ಲೂ ಈ ಮೂರು ಗುಣಗಳನ್ನು ಹೊಂದಿರುವ ಮಹಿಳೆ ತನಗಷ್ಟೇ ಅಲ್ಲ, ತಮ್ಮ ಪತಿಗೂ ಅದೃಷ್ಟವನ್ನು ತರುತ್ತಾಳೆ. ಆಗ ಮಾತ್ರ ಪತಿ ಯಾವಾಗಲೂ ಸಂತೋಷದಿಂದ ಇರುತ್ತಾನೆ. ಹಾಗಾದರೆ ಆ ಗುಣಗಳು ಯಾವುವು ನೋಡೋಣ ಬನ್ನಿ. ಒಂದು, ನಯ ವಿನಯ. ಮಹಿಳೆ ಯಾವಾಗಲೂ ನಯ, ವಿನಯ ಮತ್ತು ಕಾಳಜಿ ಗುಣಗಳನ್ನು ಹೊಂದಿರುವಂಥವಳಾಗಿರಬೇಕು. ಅಂತಹ ಮಹಿಳೆ ಒಂದು ಕುಟುಂಬವನ್ನು ಚೆನ್ನಾಗಿ ನಿಭಾಯಿಸುತ್ತಾಳೆ. ಮಹಿಳೆ ಯಾವಾಗಲೂ ತನ್ನ ಧರ್ಮವನ್ನು ಅನುಸರಿಸಬೇಕು. ಅಂತಹ ಮಹಿಳೆ ಯಾವಾಗಲೂ ಒಳ್ಳೆಯದನ್ನು ಮಾಡುತ್ತಾಳೆ. ತನ್ನ ಮಕ್ಕಳನ್ನು ಸುಸಂಸ್ಕೃತರನ್ನಾಗಿ ಮಾಡುತ್ತಾಳೆ. ಅಂತಹ ಮಹಿಳೆ ತನ್ನ ಕುಟುಂಬಕ್ಕೆ ಮಾತ್ರವಲ್ಲದೆ ತಲೆಮಾರುಗಳಿಗೂ ಆದರ್ಶಪ್ರಾಯಳಾಗುತ್ತಾಳೆ. ಎರಡು, ಹಣ ಉಳಿತಾಯ. ಮಹಿಳೆ ಸಂಪತ್ತಿನ ರಕ್ಷಕಳಾಗಿರಬೇಕು. ಬುದ್ಧಿವಂತಿಕೆಯಿಂದ ಹಿತಮಿತವಾಗಿ ಖರ್ಚು ಮಾಡಬೇಕು. ಆಗ ಮಾತ್ರ ಗಂಡ ತನ್ನ ಕೆಟ್ಟ ಸಮಯವನ್ನು ಸುಲಭವಾಗಿ ಎದುರಿಸಬಲ್ಲ. ಮೂರು, ಶಾಂತಯುತ ಮಹಿಳೆ ಲಕ್ಷ್ಮಿಯ ಸ್ವರೂಪ. ಶಾಂತಿಯುತ ಮಹಿಳೆ ಲಕ್ಷ್ಮಿಯ ರೂಪವೆಂದು ಪರಿಗಣಿಸಲಾಗುತ್ತದೆ. ಶಾಂತ ಮನಸ್ಸಿನ ಮಹಿಳೆಯನ್ನು ಮದುವೆಯಾದರೆ ಪುರುಷನ ಜೀವನದಲ್ಲಿ ಅವಳು ಮನೆಯನ್ನು ಶಾಂತವಾಗಿರಿಸುವುದಲ್ಲದೆ ಕುಟುಂಬವನ್ನು ಶಾಂತಿ ಮತ್ತು ಸಂತೋಷದಿಂದ ತುಂಬುತ್ತಾಳೆ. ಅಂತಹ ಮಹಿಳೆಯರು ಯಾವಾಗಲೂ ಕುಟುಂಬದ ಶ್ರೇಯೋಭಿವೃದ್ಧಿಗಾಗಿ ಶ್ರಮಿಸುತ್ತಾರೆ. ನಾಲ್ಕು, ವಿದ್ಯಾವಂತ ಸುಸಂಸ್ಕೃತ ಮಹಿಳೆ. ವಿದ್ಯಾವಂತ ಸದ್ಗುಣಶೀಲ ಸಂಸ್ಕೃತ ಮಹಿಳೆ ಒಬ್ಬಳು ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಹೆಂಡತಿಯಾಗಿ ಬಂದರೆ ಅವಳು ಪ್ರತಿ ಸಂದರ್ಭದಲ್ಲಿಯೂ ಕುಟುಂಬದ ಸಹಾಯಕಿ ಎಂದು ಸಾಬೀತುಪಡಿಸುತ್ತಾಳೆ. ಅಂತಹ ಮಹಿಳೆಯರು ಆತ್ಮವಿಶ್ವಾಸ ಮಾತ್ರವಲ್ಲದೆ ಧೈರ್ಯದಿಂದ ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸದಾ ಸಮರ್ಥರಾಗಿರುತ್ತಾರೆ. ಭಾವನಾತ್ಮಕವಾಗಿ, ದೈಹಿಕವಾಗಿ ಮತ್ತು ಆರ್ಥಿಕವಾಗಿ ಅವಲಂಬಿಸಬಹುದಾದ ಮಹಿಳೆಯರು ಹೆಂಡತಿಯಾದರೆ ಆ ಸಂಸಾರ ಅತ್ಯುತ್ತಮವಾಗಿರುತ್ತದೆ. ಪತ್ನಿ ಎಲ್ಲ ವಿಷಯದಲ್ಲಿಯೂ ಸಹಕರಿಸಬೇಕೆಂದು ಬಯಕೆಯನ್ನು ಹೊಂದಿರುತ್ತಾರೆ. ಹಿಂದಿನ ಕಾಲದಲ್ಲಿ ಮಹಿಳೆಯು ಮನೆ ಕೆಲಸಗಳನ್ನು ನಿರ್ವಹಿಸಲು ಮಾತ್ರ ಸೀಮಿತ.
ಎಂಬ ಭಾವನೆ ಇತ್ತು. ಆದರೆ ಪ್ರಸ್ತುತ ಇಂದಿನ ಬದಲಾದ ಸಮಯದಲ್ಲಿ ಎಲ್ಲ ಕ್ಷೇತ್ರಗಳಲ್ಲೂ ಮಹಿಳೆಯರು ತಮ್ಮ ಸಾಮರ್ಥ್ಯವನ್ನು ತೋರಿಸುತ್ತಿದ್ದಾರೆ. ಆದ್ದರಿಂದ ಪತಿ ಪತ್ನಿ ಇಬ್ಬರು ಪರಸ್ಪರ ಅರ್ಥ ಮಾಡಿಕೊಂಡು ಜೀವನ ಸಾಗಿಸಿದಾಗ ಜೀವನ ಸುಖಮಯವಾಗುವುದು. ಏನಂತೀರಿ ಸ್ನೇಹಿತರೆ? ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಮಾತ್ರ ಲೈಕ್ ಬಟನ್ ಕ್ಲಿಕ್ ಮಾಡಿ, ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.